ಬಾರಪ್ಪ ಬಾ. ನಾವು ಆರ್ಕೆಸ್ಟ್ರಾ ಮಾಡ್ಕೊಂಡ್ ತಿರ್ಗಾಡೋರು ಅಣ್ಣಾರ ನಾಟಕದಾಗ ಧೂಳು ಎಬ್ಬಿಸ್ಬಿಟ್ಟರು. ಏನಪ್ಪಾ ಅಂತಂದ್ರ ಇಲ್ಲಿ ನಮ್ಮೂರ್ ಬಾಜು ಸಾವಳಗಿ ಅಂತೇಳಿ ಊರ ಐತಿ, ನಿಮಗೂ ಗೊತ್ತೈತಲ್ಲ, ನಿಮ್ಮ ಊರ್ ಬಾಜುನು ಅದೇ ಐತಿ. ಅಲ್ಲಿ ಅಣ್ಣಾರ ಭೇಟಿಯಾಗಿದ್ರ ಇಲ್ಲಿ ಅಡಿಗೋಡಿಗೆ ಹೊಂಟಿವಿ ಅಂತ ಹೇಳಿದ್ರ. ನಾನು ನಿಧಿಗನಾಗ ಬಂದಿದ್ನಿ ಆರ್ಕೆಸ್ಟ್ರಾ ಮುಗಿಸ್ಕೊಂಡ. ಇಲ್ಲೇ ನಾಟಕ ಐತೆ ಅಂದ್ರೆ ಅಡಿ ಹೊಡಿ ದೂರ ಇಲ್ಲ ಅಣ್ಣ, ನಾನು ಬರ್ತೇನೆ ಅಂತ ಹೇಳಿದೆ. ಓಕೆ, ಹಾ ನೀ ಏನ್ ನೀ ಬೇಗ ಕೇಳೋಣ. ಅಣ್ಣಾಗ ಭೇಟಿಯಾಗಿ ಬಾಳ ದಿವಸ ಆಯ್ತು, ಯಾಕಂದ್ರ ಅವ್ರ ವಿಡಿಯೋಗಳು ನಾವೆಲ್ಲ ನೋಡ್ತಿರ್ತೀವಿ ಅವಾಗ ಅವಾಗ. ಆದ್ರೂ ಅವ್ರ ಟೀಮ್ ಬಾಳ ಟಾಪ್ ನಂಬರ್ 1 ದಾಗ ಹೊಂಟೈತೆ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೀನಿ. ಗಾನಕ್ಕೆ ಹೋಗ್ಲಿ ಪ್ರಕಾಶ್ ಹಳ್ಳೂರವರ ಊರಾಗ ಇಂಥದೊಂದು ನಾಟಕ ಐತೆ ಅಂತಂದ್ರ ನಾ ಬರ್ಬೇಕಂತ ಅನಿಸ್ತಿ ಬಂದಿನಿ. ಅಣ್ಣಾಗ ಒಂದ್ ಸನ್ಮಾನ ಮಾಡಿದೆವು. ನಿಮ್ಮೆಲ್ಲರ ಅಪೇಕ್ಷೆ ಮೇರೆಗೆ ಒಂದ್ ಎರಡ್ ಲೈನ್ ಹಾಡ್ತೇನೆ, ಯಾಕಂದ್ರೆ ಇದು ಎಲ್ಲ ಕಲಾ ಬಳಗ ಇಲ್ಲ ನಾ ಹಂಗೆಲ್ಲ ಇರುದಿಲ್ಲ, ಅದು ಏನು ಸಿಚುವೇಶನ್ ಬೇರೆ ಬೇರೆ ಇರ್ತಾವ. ಕಲಾವಿದ್ರಂದ್ರ ಎಲ್ಲಾರು ನಮ್ಮ ಬಂಧು ಬಳಗ ಅಂತ ಹೇಳಿದ್ರ ಅವರು ದೊಡ್ಡ ಮಾತದ, ನಾವೆಲ್ಲಾರು ಹಂಗ ಇರ್ತೀವಿ, ಮುಂದೂ ಹಂಗ ಇರ್ತೀವಿ ಅಂತ ಹೇಳ್ತಾ ಒಂದ್ ಎರಡ್ ಲೈನ್ ಹಾಡ್ ಬಿಡ್ತೇನ್ರಿ. ಬಾಳ್ ಹಾಡೋದು ಒಂದ್ ಎರಡ್ ಲೈನ್ ಪ್ಲೀಸ್. ಕೆಂಪನ ಹೆಣ್ಣಾಕಿ ಕೆಂಪಿಗೆ ಬರುವಾಕಿ ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯೋಕೆ. ವಾಟಿಕ ಶಾಂಪು ಹತ್ತಿ ತೊಳೆತಳ ಏನಂತ ನರ್ತವ ಕೂದಲ, ನಾ ಬರತ ನಂತ ತೆರೆದಿಟ್ಟಿರತಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಗಿ ಕೆಂಪಿಗೆ ಬರುವಾಕಿ ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. 4 ಲಕ್ಷ ಮೆಚ್ಚಿದೀನಿ ಕಾರ, 10 ಲಕ್ಷ ಬರತಿ ಟ್ರ್ಯಾಕ್ಟರ, ನಿನ್ನ ಗಂಡನ ಬಣ್ಣ ಐತಿ ನನ್ನ ಟ್ರ್ಯಾಕ್ಟರ ಟಯರ. ಏನಂತ ತಿಳಿದೀಯ ಡ್ರೈವರ, ಕುಲದಾಗ ಪಟ ಬಂಗಾರ, ರೈತ ಸಾಕಿದ ಟೈಗರ್, ಸೋಲ ಇಲ್ಲದ ಸರದಾರ.
ಹತ್ತೀರ ಆಡ ಹತ್ತೀರ ತಿರುಗಿ ನೋಡ್ತಾರ ನಿನ್ನಂತ ಹುಡುಗ್ಯಾರ. ಆಡ ಹತ್ತೀರ ತಿರುಗಿ ನೋಡ್ತಾರ ನಿನ್ನಂತ ಹುಡುಗ್ಯಾರ. ಕೆಂಪನ ಹೆಣ್ಣಾಗಿ ಕೆಂಪಿಗೆ ಬರುವಾಗಿ ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಗಿ. ವಾಟಿಕ ಶಾಂಪು ವಾಟಿಕ ಶಾಂಪು ಹಚ್ಚಿ ತೊಳೆದಾಳ ಇನಸನಾರದ ಕೂದಲ. ನಾ ಬರ್ತೇನಂತ ತೆರೆದಿಟ್ಟಿರ್ತಾಳ ಅವರ ಮನೆಯ ಬಾಗಿಲ, ಅವರ ಮನೆಯ ಬಾಗಿಲ.
ಮಸ್ತ್ ಹಾಡ್ತೀರಿ, ಹಾ, ಮನಸ್ಸಿಗೆ ಬತ್ರಿ.
Thank you.
ಒಂದ್ಸಲ ಜೋರಾದ ಚಪ್ಪಾಳೆ.